ನಮ್ಮ ಕ್ರಮ ಒಬ್ಬೊಬ್ಬರು ನಮ್ಮ ನಂಬಿಕೆ ಇದೆ ಯಾವುದೇ ಧರ್ಮ ನಮ್ದಲ್ಲದ ಅವ್ನು ಸರಿಯಾಗಿಲ್ಲ ಪಾರ ಹೇಳಿದ್ರು ಮಹಾತ್ಮ ಗಾಂಧೀಜಿಯವರು ಸರಿಯಾಗಿಲ್ಲ ಅವ್ರ ಸ್ವಾತಂತ್ರ್ಯಕ್ಕೋಸ್ಕರ ಕಾಂಗ್ರೆಸ್ನ ನಾಯಕರು ವಹಿಸುವಂತ ಈ ದೇವಾಲಯಕ್ಕೆ ಬಂದು ಇಲ್ಲಿ ಪೂಜೆ ಮಾಡಿ ಹೋಗ್ತಕ್ಕಂಥ ಇತಿಹಾಸ ಯಾರು ಕೂಡ ಅಪ್ಪ ಹಲವಕ್ಕೆ ಸಾಧ್ಯ ಇಲ್ಲ ಅದೇ ರೀತಿ ಬಾಲಗಾದ ತಿಲಕ್ಕೂ ಕೂಡ ಈ ದೇವಸ್ಥಾನಕ್ಕೆ ಬಂದಿದ್ದರು ಸ್ವಾಮಿ ವಿವೇಕಾನಂದರು ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಈ ದೇವಸ್ಥಾನಕ್ಕೆ ಬಂದಿದ್ದಂಥ ಇತಿಹಾಸ ನಾನು ಕೇಳ್ಕೊಳ್ತೀನಿ ಸೊ ಇವತ್ತು ನಾವು ಕೂಡ ಇತಿಹಾಸಕ್ಕೆ ಒಂದು ಹೊಸ ಇತಿಹಾಸ ಶಕ್ತಿ ಆಗಲಿ ಅಂತ ಹೇಳಿ ಸಂವಿಧಾನ ರಕ್ಷಣೆ ಆಗಬೇಕು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳು ನೀತಿಗಳು ಆಚಾರ ವಿಚಾರ ಇನ್ನು ಈ ದೇಶದಲ್ಲಿ ಉಳಿಬೇಕು ಅನ್ನೋ ದೃಷ್ಟಿಯಿಂದ ಒಂದು ದೊಡ್ಡ ಪ್ರಯತ್ನ ಇದಕ್ಕೆ ಆಗ್ತಿದೆ ಈ ಹಿನ್ನೆಲೆಯಲ್ಲಿ ಈಶ್ವರನ ವಕನೇಶ್ವರನ ಆಶೀರ್ವಾದ ಸಿಗಲಿ ಅಂತ ಹೇಳಿ ಆ ಸನ್ನಿಧಿಯಲ್ಲಿ ಶಾಂತಿಯಿಂದ ನೆಮ್ಮದಿಯಿಂದ ರಾಜ್ಯಾದ್ಯಂತ ಕೂಡ ಒಳ್ಳೆಯದಾಗಲಿ ಸುಮಾರು ನೂರ ಒಂದು ಲೀಟರು ಹಾಲನ್ನು ಆಗಬೇಕು ಸಾನು ಕೂಡ ಭಾಳ ಪ್ರಸ್ತುತವಾಗಿ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಲೇನು ಖಂಡಿತ ಕಾರ್ಯಕ್ರಮನೂ ಯಶಸ್ಸಾದದ್ದು ರಾಜ್ಯಕ್ಕೂ ಯಶಸ್ಸಾದದ್ದು ನಿಲ್ಗೊಳ್ಳ